Hi guys, welcome back to our YouTube channel. ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಸಿಗುವಂಥ ಸಿಂಪಲ್ಲಾಗಿ ಇರುವಂಥ ಒಂದು ಫೇಸ್ ಪ್ಯಾಕ್ನ ಹೇಳ್ತಾ ಇದ್ದೀನಿ. ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ನಾವು ಫೇಸ್ ಪ್ಯಾಕ್ನ ರೆಡಿ ಮಾಡಿಕೊಂಡು ಯಾವ ಥರ ಅಪ್ಲೈ ಮಾಡೋದು ಮತ್ತು ಅದರಿಂದ ಏನು ಬೆನಿಫಿಟ್ ಇರುತ್ತೆ ಮತ್ತು ನಮ್ಮ ಸ್ಕಿನ್ನ ಯಾವ ಥರ clear skin ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ನಾನು ಸ್ವೀಟ್ ಲೆಮನ್ನ ತೊಗೊಂಡಿದ್ದೀನಿ. ಒಂದು ಸ್ವೀಟ್ ಲೆಮನ್ನು ಅಥವಾ ಇದನ್ನು ಮೋಸಂಬಿ ಅಂತಲೂ ಕರೀತಾರೆ. ಇದರಿಂದ face pack ಯಾವ ಥರ ರೆಡಿ ಮಾಡೋದು ಮತ್ತು ಈ face pack ಅಪ್ಲೈ ಮಾಡೋದ್ರಿಂದ ನಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾನಿಲ್ಲಿ ಈ ಮೋಸಂಬಿನ ಮೊದಲಾಗಿ ಈ ಥರ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಸ್ವೀಟ್ ಲೆಮನ್ನ ನಾನು ಇಲ್ಲಿ ಒಂದು ಪೀಸ್ ತೊಗೊತಿದ್ದೀನಿ. ನೋಡಿ, ಈ ಥರ ಒಂದು ಬೌಲಲ್ಲಿ ಡೈರೆಕ್ಟಾಗಿ ನಾನು ಜ್ಯೂಸನ್ನ ತೆಗಿತಾ ಇದ್ದೀನಿ. ಅಂದರೆ ಜ್ಯೂಸರಲ್ಲಾಗಲಿ ಅಥವಾ ಮಿಕ್ಸಿಯಲ್ಲಾಗಲಿ ಹಾಕಿ ಜ್ಯೂಸ್ ಮಾಡ್ತಾ ಇಲ್ಲ, ಈ ಥರ ಡೈರೆಕ್ಟಾಗಿ ಜ್ಯೂಸ್ ಬರುತ್ತೆ ಇದ್ರದ್ದು, ಸ್ವೀಟ್ ಲೆಮನ್ದು. ತುಂಬ ಚೆನ್ನಾಗಿ ಜ್ಯೂಸ್ ಇರುತ್ತೆ ಇದು, ಸ್ವಲ್ಪ ಆದರೆ ಸಾಕಾಗುತ್ತೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದ್ರ ಜೊತೆ ನಾನಿವಾಗ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಹಸಿ ಕಡಲೆಬೇಳೆ ಹಿಟ್ಟು ಅಂತ ಹೇಳ್ತಾರಲ್ವ, ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆ ಈ ಥರ ಸಣ್ಣ ರವೆನ ತೊಗೊಂಡಿದ್ದೀನಿ. ಈ ಸಣ್ಣ ರವೆ ಬಂದು ನಮ್ಮ ಸ್ಕಿನ್ನಿಗೆ ಅಂದರೆ ಫೇಸಿಗಾಗಿರ್ಬೋದು ಅಥವಾ ನಮ್ಮ ಬಾಡಿ ಸ್ಕ್ರಬ್ಬಿಗೆ ಆಗಿರ್ಬೋದು ಯೂಸ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಇದು ಸ್ಕ್ರಬ್ ಆಗಿ ವರ್ಕ್ ಆಗುತ್ತೆ. ರವೆ ಬಂದು ನಮ್ಮ ಸ್ಕಿನ್ನು ಕ್ಲಿಯರ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸ್ಕ್ರಬ್ ಥರ ವರ್ಕ್ ಮಾಡುತ್ತೆ ಇದು ಸಣ್ಣ ರವೆ ಬಂದು. ನೋಡಿ, ಇದನ್ನೆರಡನ್ನು ರವೆ ಮತ್ತು ಹಿಟ್ಟು ಮತ್ತು ಲೆಮನ್ ಜ್ಯೂಸನ್ನ, ಸ್ವೀಟು ಲೆಮನ್ ಜ್ಯೂಸನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು.
ನೋಡಿ, ಯಾವುದೇ face pack ಹಾಕೋಕ್ಕಿಂತ ಮುಂಚೆ ನಮ್ಮ ಸ್ಕಿನ್ನ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು, ಅಂದರೆ ಕ್ಲೀನಪ್ ಮಾಡ್ಕೋಬೇಕು. ನಾನು ಇವಾಗ ಈ ಫೇಸ್ ಪ್ಯಾಕ್ನ ನನ್ನ ಫೇಸಿಗೆ ಅಪ್ಲೈ ಮಾಡ್ತಿದ್ದೀನಿ. ನೋಡಿ, ಈ ಥರ ನೀವು ಯಾವುದೇ face pack ಹಾಕಿ ಈ ಥರ ಅಪೋಸಿಟ್ ಪೋರ್ಷನಲ್ಲಿ ಅಪ್ಲೈ ಮಾಡಬೇಕು. ಅಂದರೆ ಅದು ನಮ್ಮ ಸ್ಕಿನ್ನಿಗೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಇದು ನ್ಯಾಚುರಲ್ ಆಗಿರೋದ್ರಿಂದ ಕಣ್ಣಿನ ಸುತ್ತ ಭಾಗಕ್ಕೂ ಕೂಡ, ಅಂದರೆ ಕಣ್ಣಿನ ಆಜುಬಾಜು ಕೂಡ ಅಪ್ಲೈ ಮಾಡಿದ್ರು ಮಾಡೋದ್ರಿಂದ ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಈ ಥರ ಫೇಸಿಗೆ ಅಷ್ಟೇ ಅಲ್ಲ, ಕತ್ತಿನ ಭಾಗಕ್ಕೂ ಸಹ ಕತ್ತಿನ ಭಾಗಕ್ಕೂ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ನಾವು ಯಾವುದೇ face pack ಹಾಕಿದ್ರೂ ಬರೀ ಫೇಸ್ಗೆ ಅಷ್ಟೇ ಅಲ್ಲ, ನಮ್ಮ ಕತ್ತಿನ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಕೋಬೇಕು. ನೋಡಿ, ಇವಾಗ ಇದನ್ನ ಒಂದು ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ಕೊತೀನಿ.
ನೋಡಿ, ಇವಾಗ ಫೇಸು ಎಷ್ಟು ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ.
ನೋಡಿ, ಇವಾಗ ಒಂದು ಹತ್ತು ನಿಮಿಷ ಆದಮೇಲೆ ಈ ಥರ ಫುಲ್ಲು ಡ್ರೈ ಆಗಿದೆ.
ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.
ನೋಡಿ, ಈ ಥರ ಮಾಡಿಕೊಂಡ್ರೆ ಈ ಥರ
ಧನ್ಯವಾದಗಳು.
ಈ ಥರ ಡ್ರೈ ಆಗಿದೆ. ಇವಾಗ ಫೇಸ್ ವಾಶ್ ಮಾಡ್ಕೊಳ್ಳೋದು.